Hi friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ನಾನು ಅನ್ಕೊತೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಸೊ ಮೂರ್ನಾಲ್ಕು ದಿವಸ ಆಗಿತ್ತು ಯಾವುದೇ ರೀತಿ ವೀಡಿಯೋಸ್ನ ಮಾಡಿತ್ತಿಲ್ಲ. ನನಗೆ ಚಳಿ ಜ್ವರ ಇತ್ತು. ಸೊ ಎಲ್ಲ ಕಮ್ಮಿ ಆಗಿದೆ. ನಾನೇನೆ ಟೂ ಡೇಸ್ ರೆಸ್ಟ್ ಮಾಡಿ ವೀಡಿಯೋಸ್ ಮಾಡೋಣ ಅಂತ ಸುಮ್ಮನೆ ಇದ್ದೆ. ಸೊ ನಿನ್ನೆ ವೀಡಿಯೋನ ಮಾಡಿದೆ. ನಿನ್ನೆ ಕೂಡ ಅಷ್ಟೇ ಕ್ಲೈಮೇಟು ಫುಲ್ಲು ಮೋಡ ಮತ್ತು ತುಂಬಾ ಚಳಿ ಆಗ್ತಾಯಿತ್ತು. ನಾನಂತೂ ಫುಲ್ ಸ್ವೆಟ್ರ್ ಹಾಕ್ಕೊಂಡೇ ಕೂತ್ಕೊಂಡ್ಬಿಟ್ಟಿದ್ದೆ, ಅಷ್ಟು ಚಳಿ ಇತ್ತು ಆಚೆ ಕಡೆ ವೆದರು. ಸೊ ಬೆಳಗಿಂದ ವೀಡಿಯೋಸ್ನ ಮಾಡೋಕ್ಕೆ ಆಗಿತ್ತಿಲ್ಲ. ಸೊ ಮಧ್ಯಾಹ್ನದಿಂದ ವ್ಲಾಗ್ನ ಸ್ಟಾರ್ಟ್ ಮಾಡಿದೆ. ಇದು ನನ್ನ casual vlog ಆಗಿರುತ್ತೆ. ಸೊ ಮಧ್ಯಾಹ್ನ ಸ್ನಾನ ಎಲ್ಲ ಮುಗಿಸ್ಕೊಂಡು ತಲೆನ ಬಾಚ್ಕೊತಾ ಇದ್ದೀನಿ, ಯಾಕೆಂದರೆ ಮಕ್ಕಳನ್ನ ಸ್ಕೂಲಿಂದ ಕರ್ಕೊಂಬರೋಕ್ಕೆ ಅಂತ. ಸೊ ಟ್ವೆಲ್ ಥರ್ಟಿಗೆ ಅವ್ರಿಗೆ ಸ್ಕೂಲಿಂದ ಬಿಡೋದು. ಸೊ ನನ್ನ ಕೂದಲು ಸ್ವಲ್ಪ ಕರ್ಲಿ, ತಲೆ ಬಾಚಲಿಲ್ಲ ಅಂದರೆ ಫುಲ್ ಸಿಕ್ಕಾಗ್ಬಿಡುತ್ತೆ. ಸೊ ಕೂದಲು ಕಟ್ ಮಾಡಿಸಿರೋದ್ರಿಂದ ಅಷ್ಟು ಸಿಕ್ಕೇನು ಅನಿಸಲ್ಲ, ಬೇಗ ತಲೆ ಬಾಚ್ಕೊಂಬಿಡ್ಬೋದು. ಸೊ ತಲೆ ಎಲ್ಲ ಬಾಚ್ಕೊಂಡು ನಾನೇನು ಮುಖಕ್ಕೇನು ರೆಗ್ಯುಲರಾಗಿ ಕ್ರೀಮ್ ಏನು ಹಾಕಲ್ಲ, ಆಚೆ ಕಡೆ ಹೋದಾಗ ಮಾತ್ರ ಕ್ರೀಮ್ ಹಾಕ್ತೀನಿ. ವ್ಯಾಸ್ಲಿನ್ ಮಾತ್ರ ತುಟಿಗೆ ಕಂಪಲ್ಸರಿ ಹಚ್ಕೊತೀನಿ. ಸೊ ರೆಡಿ ಆಗಿಬಿಟ್ಟು ಇವಾಗ ಮಕ್ಕಳನ್ನ ಕರ್ಕೊಂಬರೋಕ್ಕೆ ಅಂತ ಹೋಗ್ತಾ ಇದ್ದೀನಿ. ಸೊ ಅವ್ರದ್ದು ಕೂಡ ಸ್ಕೂಲಲ್ಲಿ ಸ್ಪೋರ್ಟ್ಸ್ ಡೇ ಇದೆ ನೆಕ್ಸ್ಟ್ ಮಂತು. ಸೊ ಪ್ರಾಕ್ಟೀಸ್ ಎಲ್ಲ ಮಾಡಿಸ್ತಾ ಇದ್ದಾರೆ. ಒಂದು ಫೈವ್ ಟೆನ್ ಮಿನಿಟ್ಸ್ ಲೇಟ್ ಆಗುತ್ತೆ.
Very good. ಏನಕ್ಕೆ ಹ್ಯಾಟ್ ಕೊಟ್ಟಿದ್ದಾರೆ? ಹ್ಯಾಟ್ ಏನಕ್ಕೆ ಕೊಟ್ಟಿದ್ದಾರೆ ಹೇಳು? ಸ್ಪೋರ್ಟ್ಸ್ ಡೇಗೆ ಕಂದ. ಹಾಕೋ ಹಾಕೋ. ಸೂಪರ್. ಹ್ಞೂ ಉಲ್ಟಾ ಹಾಕೊಂತ ಇದೆ ಚಿನಿ. ಹಾಂ.
ಸೊ ಮಕ್ಕಳನ್ನ ಸ್ಕೂಲಿಂದ ಕರ್ಕೊಂಡು ಬಂದ ಮೇಲೆ ಮತ್ತೆ ನಮ್ಮ ರೊಟೀನ್ ಸ್ಟಾರ್ಟ್ ಆಗುತ್ತೆ. ಟಿಫನ್ ಬಾಕ್ಸ್ನ ವಾಶ್ ಮಾಡು, ಅವ್ರದ್ದು ಯೂನಿಫಾರ್ಮ್ ಚೇಂಜ್ ಮಾಡು, ಕೈ ಕಾಲು ಮುಖ ತೊಳಸಿ ತಿನ್ನೋಕೆ ಏನಾದ್ರು ಕೊಡ್ತೀನಿ. ಸೊ ಮನೇಲಿ ಬ್ರೇಕ್ಫಾಸ್ಟ್ಗೆ ಬೆಳಗ್ಗೆ ಚಪಾತಿ ಪಲ್ಯ ಮಾಡಿದರು. ಮಕ್ಕಳು ಪಲ್ಯ ಅಷ್ಟಿಷ್ಟ ಕಮ್ಮಿ ಮಾಡ್ತಾರೆ. ಸೊ ಅದಕ್ಕೆ ಚಪಾತಿಗೆ ತುಪ್ಪ ಎಲ್ಲ ಹಚ್ಚಿ ಚಟ್ನಿ ಪುಡಿ ಸವರಿ ಕೊಡ್ತೀನಿ ಅವ್ರಿಗೆ ತಿನ್ನೋಕ್ಕೆ.
ತಗೋ ಚಿನಿ. ಸಿರಿ ಸಿರಿ ತಗೋ.
ಕೊಡು ಚುಕ್ಕಿ, ಕೊಡು ಚುಕ್ಕಿ, ಕೊಡು ಚುಕ್ಕಿ. ನೀನು
ಏಯ್.
ಶಾಂತಿ ಶಾಂತಿ ಗುರಮ್ಮ ಗುರು ಗುರು ಗುರುದೇವು ಗುರುದೇವು ಸದ್ಗಮಯ. ಓಂ ಶಾಂತಿ ಶಾಂತಿ. ಗುರುದೇವು ಸದ್ ಸದ್ ಗಮಯ ಗಮಯ.
ಸೊ ಫ್ರೆಂಡ್ಸ್, ನನ್ನ ವ್ಲಾಗ್ನ ಮತ್ತೆ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಸೊ ಮಕ್ಕಳು ಬೆಳಗ್ಗೆ ಬಂದು ಚಪಾತಿ ಎಲ್ಲ ತಿಂದು ಸ್ವಲ್ಪ ಹೊತ್ತು ಆಟ ಆಡಿದ್ರು. ಸೊ ನಾನು ಮಮ್ಮಿ ಮನೆಗೆ ಬಂದಿದ್ದೆ. ಸ್ವಲ್ಪ ವಾರ್ಡ್ರೋಬ್ ಎಲ್ಲ ಆರ್ಗನೈಸ್ ಮಾಡಬೇಕಿತ್ತು, ಯಾಕೆಂದರೆ ಫಂಕ್ಷನ್ಸ್ ಎಲ್ಲ ಇತ್ತು. ಎಲ್ಲ ಸ್ಯಾರೀಸ್ ಎಲ್ಲ ತೊಗೊಳ್ಳೋದು, ಉಟ್ಕೊಳ್ಳೋದು, ಹಂಗಂಗೆ ಇಟ್ಬಿಡೋದು, ಎಲ್ಲ ಮಿಕ್ಸಪ್ ಆಗಿಬಿಟ್ಟಿದೆ. ಬ್ಲೌಸ್ ಒಂದು ಕಡೆ ಆಗಿದೆ, ಸ್ಯಾರಿನೇ ಒಂದು ಕಡೆ ಆಗಿದೆ ಎಲ್ಲ. ಸೊ ಇದು ನಮ್ಮ ಮನೇಲಿತ್ತು ಈ ಸ್ಯಾರಿ, ಯಾಕೆಂದರೆ ಇದು ನಾನು ನನ್ನ ಅತ್ತೆ ತಂಗಿ ಮಗಂದು ಎಂಗೇಜ್ಮೆಂಟ್ ಇತ್ತು. ಸೊ ಆವಾಗ ಇದನ್ನು ಉಟ್ಕೊಂಡು ಹೋಗಿದ್ನಲ್ಲ, ಸೊ ಸ್ವಲ್ಪ ಸ್ಯಾರಿ ಎಲ್ಲ ಸುಕ್ಕಾಗಿದೆ. ಇವಾಗ ಐರನಿಗೆ ಹಾಕ್ಬಿಡ್ಬೇಕು ಸ್ಯಾರಿ ಮತ್ತು ಬ್ಲೌಸು. ಸೊ ಐರನಿಗೆ ಕೊಟ್ಟಿರೋದು ಬಂದಿದೆ, ಅದನ್ನ ಇವಾಗ ಜೋಡಿಸ್ಬೇಕು. ಸೊ ನಾನು ಏನಂದರೆ ಸ್ವಲ್ಪ ಸ್ಯಾರೀಸ್ ಎಲ್ಲ ಸುಕ್ಕಾಗ್ಬಿಟ್ರೆ ಐರನಿಗೆ ಕೊಟ್ಬಿಡ್ತೀನಿ. ಇಲ್ಲ ಬ್ಲೌಸ್ ಏನಾದ್ರು ಸ್ವಲ್ಪ ಏನಾದ್ರು ಆಗಿದ್ದರೆ, ಸ್ವೆಟ್ ಏನಾದ್ರು ಆಗಿದ್ದರೆ ಡ್ರೈ ವಾಶ್ಗೆ ಹಾಕ್ಬಿಡ್ತೀನಿ. ಸೊ ಇದೇನು ಆಗಿಲ್ಲ, ಸೊ ಜಸ್ಟ್ ಐರನಿಗೆ ಕೊಟ್ಬಿಡೋದು. ಸೊ ಇವಾಗ ನೋಡ್ತೀನಿ. ಇಲ್ಲೂ ಅಷ್ಟೇ ಸ್ಯಾರೀಸ್ ಎಲ್ಲ ಒಂದೊಂದು ನೀಟಾಗಿ ಮಡ್ಚಿಟ್ಟಿರ್ತೀನಿ, ಒಂದೊಂದು ಮಡ್ಚಿಟ್ಟಿರೋದಿಲ್ಲ. ಈ ಸ್ಯಾರಿ ಆ್ಯಕ್ಚುಲಿ ಬ್ಲೌಸ್ನ ಹೊಲಿಯೋಕ್ಕೆ ಕೊಡಬೇಕು, ಇನ್ನೂ ಕೊಟ್ಟಿಲ್ಲ. ಇದು ನಾನು ಯಾವಾಗ ತಗೊಂಡಿದ್ದು, ಗೌರಿ ಹಬ್ಬದಲ್ಲಿ ತಗೊಂಡಿದ್ದು ಸ್ಯಾರಿನ. ಇನ್ನೂ ಏನು ರೆಡಿ ಮಾಡಿಸಿಲ್ಲ, ರೆಡಿ ಮಾಡಿಸ್ಬೇಕು. ಯಾವ್ದಾದ್ರು ಫಂಕ್ಷನ್ಗೆ ಹೋಗಬೇಕು ಅಂದಾಗ ಆಗ ರೆಡಿ ಮಾಡಿಸೋದು, ಅಲ್ಲಿವರೆಗೂ ಅದು ಹಾಗೆ ಇರುತ್ತೆ. ಇದು ಮೊನ್ನೆ ದೀಪಾವಳಿ ಹಬ್ಬಕ್ಕೆ ತಗೊಂಡಿದ್ದು, ದೇವ್ರಿಗೆ ಉಡ್ಸಿದ್ದೆ. ಸೊ ಅದನ್ನೆಲ್ಲ ಹಾಗೆ ಇಟ್ಬಿಟ್ಟಿದ್ದೀನಿ. ಇವತ್ತೆಲ್ಲ ನೀಟಾಗಿ ಮಡ್ಚಿಡ್ಬೇಕು. ನನಗೆ ಸ್ವಲ್ಪ ಜಾಸ್ತಿ ಪಿಂಕ್ ಕಲರೇ ಇಷ್ಟ, ಸೊ ಪಿಂಕೇ ಹುಡುಕ್ತಾ ಇರ್ತೀನಿ. ಇದನ್ನು ಸತ ರೆಡಿ ಮಾಡಿಸ್ಬೇಕು, ಯಾವಾಗ ಮಾಡಿಸ್ತೀನೋ ಗೊತ್ತಿಲ್ಲ. ಒಂದೇ ಸತಿ ಕೊಟ್ಬಿಡ್ತೀನಿ ಫಂಕ್ಷನ್ಸ್ ಏನಾದ್ರು ಇದ್ದರೆ. ಸೊ ಎಲ್ಲ ಜೋಡಿಸಿ ಆರ್ಗನೈಸ್ ಮಾಡಿ ಇಟ್ಬಿಟ್ರೆ ಆಯಿತು.
ಆ್ಯಕ್ಚುಲಿ ಈ ಸ್ಯಾರಿ ನನ್ನ ಫೇವ್ರೆಟ್ ಸ್ಯಾರಿ ಸ್ಯಾರಿಯಲ್ಲಿ ಒಂದು. ಈ ಸ್ಯಾರಿ ನನಗೆ ತುಂಬ ಅಂದರೆ ತುಂಬಾ ಇಷ್ಟ. ಇದು ತುಂಬ ದಿವಸ ಆಯಿತು ತಗೊಂಡು. ಇದು ಯಾವ ಸ್ಯಾರಿ ಅಂತಾರೆ ಅಂದರೆ ಜೊತೆ ಜೊತೆಯಲ್ಲಿ ಸ್ಯಾರಿ ಅಂತ. ರಮ್ಯಾ ಅವರು ಈ ಥರ ಟೈಪಲ್ಲೇ ಉಟ್ಕೊಂಡಿದ್ರು, ಸುಮ್ಮನೆ ಸುಮ್ಮನೆ ಆ ಹಾಡಲ್ಲಿ. ಸೊ ಆ ಟೈಪ್ ಸ್ಯಾರಿ ಅಂತ ಅಂದ್ಬಿಟ್ಟು ಈ ಸ್ಯಾರಿಗೆ ಅಷ್ಟು ಫೇಮಸ್ಸು ಅವಾಗ, ಜೊತೆ ಜೊತೆಯಲ್ಲಿ ಸ್ಯಾರಿ ಅಂತ. ನೆನಪಿರಲಿ ಪ್ರೇಮ್ ಅವ್ರ ಜೊತೆ ಮಾಡಿದ್ರಲ್ಲ. ನನಗೆ ಈ ಸ್ಯಾರಿ ಅಂದರೆ ತುಂಬ ಅಂದರೆ ತುಂಬಾ ಇಷ್ಟ ಈ ಸ್ಯಾರಿ ಬಂದ್ಬಿಟ್ಟು. ಯಾಕೆಂದರೆ ಈ ಸ್ಯಾರಿ ಫುಲ್ ಸ್ಟೋನ್ ವರ್ಕ್ ಇದೆ. ರಾತ್ರಿ ರಿಸೆಪ್ಷನ್ಗೆಲ್ಲ ಹಾಕೊಂಡ್ರೆ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಇದು ಮೊನ್ನೆ ಒಂದು ಫಂಕ್ಷನ್ಗೆ ಉಟ್ಕೊಂಡು ಹೋಗಿದ್ದೆ. ಸೊ ಜೋಡಿಸಿಟ್ಟಿದ್ದೀನಿ, ಬ್ಲೌಸ್ ಬೇರೆ ಕಡೆ ಇದೆ, ಅದನ್ನು ತೆಗೆದು ಇವಾಗ ಜೋಡಿಸ್ಬೇಕು. ಸೊ ಸ್ಯಾರೀಸೇ ಒಂದು ಕಡೆ, ಬ್ಲೌಸಸ್ಸೇ ಒಂದು ಕಡೆ. ಸೊ ನೋಡಿ, ಇದು ಬೇರೆ ಬ್ಲೌಸು, ಅದು ಮೇಲೆ ಸ್ಯಾರಿ ಮೇಲೆ ಇಟ್ಟಿದ್ದೆ. ಇವಾಗೆಲ್ಲ ಮಡಚಿ ಇಡಬೇಕು.
ಸೊ ಸಿಲ್ಕ್ ಬ್ಲೌಸಸ್ ಮತ್ತು ಸ್ಯಾರೀಸು ಎಲ್ಲನೂ ನಾನು ಐರನ್ಗೆ ಕೊಟ್ಬಿಡ್ತೀನಿ. ಮತ್ತು ನಾರ್ಮಲ್ ಸ್ಯಾರೀಸು ಅಷ್ಟೇ, ಅಕಸ್ಮಾತ್ ಏನಾದ್ರು ಸುಕ್ಕೇನಾದ್ರು ಆಗಿದ್ದರೆ ಅದನ್ನು ಸತ ಕೊಡ್ತೀನಿ. ಸೊ ಎಲ್ಲ ಬ್ಲೌಸಸ್ಸು ಎಲ್ಲ ಆ ಕಡೆ ಈ ಕಡೆ ಇಟ್ಬಿಟ್ಟಿದ್ದೆ. ಸೊ ಎಲ್ಲನೂ ಆ ಬ್ಯಾಗಿಗೆ ಹಾಕ್ತಾಯಿದ್ದೀನಿ. ನಾನು ಸಿಲ್ಕ್ ಸ್ಯಾರೀಸ್ಗೆ ಒಂದು ಬ್ಯಾಗು ಮತ್ತು ಬ್ಲೌಸಸ್ಗೆ ಅಂತಲೇ ಒಂದು ಬ್ಯಾಗು, ಎರಡು ಬ್ಯಾಗ್ನ ಇಟ್ಕೊಂಡಿದ್ದೀನಿ.
ಸೊ ಫ್ರೆಂಡ್ಸ್, ಇವಾಗ ಸಾಯಂಕಾಲ, ಇವತ್ತಂತೂ ಫುಲ್ ಮೋಡ ಮತ್ತು ಸಖತ್ ಚಳಿ ಆಗ್ತಾಯಿದೆ. ಸೊ ಏನಾರು ಖಾರ ಖಾರವಾಗಿ ತಿನ್ನಬೇಕು ಅಂತ ಏನಂತಾರೆ ಬಸ್ರಿ ಬಯಕೆ ಥರ ಅನ್ನಿಸ್ತಾ ಇತ್ತು. ಸೊ ಚಾಟ್ಸ್ ತಿನ್ನೋಣ ಅಂತ ಅಂದ್ಬಿಟ್ಟು ಚಾಟ್ಸ್ನ ತರಿಸಿದ್ದೀನಿ ನಮ್ಮ ಅಕ್ಕನ ಮಗನ ಹತ್ರ. ಸೇವ್ ಪುರಿ ನನಗೆ ಈ ಥರ ಸೇವ್ ಪುರಿ ಸಖತ್ ಇಷ್ಟ, ಡ್ರೈ ಸೇವ್ ಪುರಿ. ಆದರೆ ಮೇಲ್ಗಡೆ ಎಲ್ಲ ಕಡಲೆಪುರಿ ಎಲ್ಲ ಹಾಕಿ ಮಾಡ್ತಾರಲ್ಲ, ಆ ಆ ಪುರಿ ನಂಗೆ ತುಂಬಾ ಇಷ್ಟ. ತರಿಸಿದ್ದೀನಿ, ಇವಾಗ ತಿನ್ನಬೇಕು.
ಸೊ ಗಾಡಿ ಮೇಲೂ ಚಾಟ್ಸ್ ಎಲ್ಲ ತುಂಬಾ ಚೆನ್ನಾಗಿರುತ್ತೆ. ಸೊ ಅಲ್ಲಿ ತುಂಬಾ ಜನ ಬರ್ತಾರೆ, ಚೆನ್ನಾಗಿ ಮಾಡ್ತಾರೆ ಅವರು. ಈ ಬೋಟಿ ಮಸಾಲ ಮತ್ತು ಕೋಡ್ಬಳೆ ಮಸಾಲ, ಹೆಸರುಬೇಳೆ ಮಸಾಲ, ನಿಪ್ಪಟ್ಟು ಮಸಾಲ, ಎಷ್ಟು ವೆರೈಟೀಸ್ ಇರುತ್ತೆ. ಸೊ ಮೇಲ್ಗಡೆ ಎಲ್ಲ ಕಡಲೆಪುರಿ ಹಾಕಿ ಕೊಡ್ತಾರೆ, ಸಖತ್ತಾಗಿರುತ್ತೆ ಟೇಸ್ಟ್ ಅಂತೂ. ಸೊ ನಾನು ನಮ್ಮಕ್ಕ ಟಿ ವಿ ನೋಡಿಕೊಂಡು ತಿಂತಾಯಿದ್ವಿ. ಮಕ್ಳಿಗೆ ಕೊಟ್ಟೆ, ಅವ್ರು ಬೇಡ ಅಂತಾಯಿದ್ರು, ಏಕೆಂದರೆ ಅವ್ರಿಗೆ ಆರೆಂಜ್ ಎಲ್ಲ ಕೊಟ್ಟಿದ್ದೆ ತಿನ್ನೋಕ್ಕೆ ಅಂತ.
ಸೊ ನನ್ನ ಮಗಳು ಮೊಬೈಲ್ ನೋಡ್ತಾ ಇದ್ದಾಳೆ, ಇನ್ನೊಬ್ಳು ಟಿ ವಿ ನೋಡ್ತಾ ಕೂತ್ಕೊಂಡಿದ್ದಾಳೆ ನನ್ನ ಜೊತೆ. ಮಮ್ಮಿ ಮನೆಯಿಂದ ಹೊರಟು ಸ್ನ್ಯಾಕ್ಸು ಮತ್ತು ತರಕಾರಿ, ಹಣ್ಣು ಎಲ್ಲ ಬೇಕಿತ್ತು.
ಸಾಲ್ಟ್ ಚಿಪ್ಸ್ ಐವತ್ತು ರೂಪಾಯಿ. ಆಮೇಲೆ ಇದು ಐವತ್ತು, ಇದು ಮತ್ತು ಹಾಗಲಕಾಯಿ ಟ್ವೆಂಟಿ ರುಪೀಸ್ ಸಾಕು. ಚೀಸ್ ಬಾಲ್ಸ್ ಇದ್ರೆ ಅದು ಎರಡು ಕೊಡಿ. ಅದು ಉದ್ದಾನೆ
ಸೊ ಸ್ನ್ಯಾಕ್ಸ್ ಎಲ್ಲ ತೊಗೊಂಡು ದೇವ್ರ ಪೂಜೆಗೆ ಹೂವು ಬೇಕಿತ್ತು, ಸೇವಂತಿಗೆ ಮತ್ತು ರೋಸ್ನ ತೊಗೊಳ್ಳೋಣ ಅಂತ ಹೋಗಿದ್ದೆ. ಸೊ ಸೇವಂತಿಗೆ ಹೂವು ಆಗ್ತಾನೆ ಮಾರ್ಕೆಟಿಂದ ಫ್ರೆಶ್ ಆಗಿ ಬಂದಿತ್ತೋ ಏನೋ, ಅಷ್ಟು ಚೆನ್ನಾಗಿತ್ತು ಸೇವಂತಿಗೆ ಹೂವು. ಅದ್ರ ಜೊತೆಗೆ ಹಣ್ಣು ಸತ ಮನೇಲಿ ಖಾಲಿಯಾಗಿತ್ತು. ಮತ್ತು ನನಗೂ ಕೂಡ ಹುಷಾರಿತ್ತಿಲ್ಲ, ಸೊ ನಾನು ಹೋಗೇ ಇತ್ತಿಲ್ಲ ಆಚೆ ಕಡೆ ಶಾಪಿಂಗಿಗೆ ಅಂತ. ಸೊ ಎಲ್ಲನೂ ತೊಗೊಂಡೆ ಮಕ್ಕಳಿಗೆ ಬಾಕ್ಸ್ಗೆ ಮತ್ತು ನಮಗೂ ಸತ ತಿನ್ನೋಕ್ಕೆ ಅಂತ. ಸೊ ನಾನು ತರಕಾರಿನೇ ಬೇರೆ ಕಡೆ ತೊಗೊತೀನಿ, ಹಣ್ಣೇ ಬೇರೆ ಕಡೆ ತೊಗೊತೀನಿ. ಸೊ ನಾನು ತೊಗೊಂಡಿರೋ ಜಾಗದಲ್ಲಿ ಫ್ರೂಟ್ಸ್ ಎಲ್ಲ ತುಂಬ ಚೆನ್ನಾಗಿರುತ್ತೆ. ಸೊ ಅಲ್ಲೇ ತೊಗೊಳ್ಳೋದು ನಾನು ಯೂಶ್ವಲಿ. ತರಕಾರಿ ಒಂದು ಎರಡು ಮೂರು ಕಡೆ ಅಂಗಡಿ ಇದೆ. ಸೊ ನನಗೆ ಎಲ್ಲಿ ಅನುಕೂಲ ಆಗುತ್ತೋ ಅಲ್ಲಿ ಹೋಗಿ ತೊಗೊತೀನಿ. ಮತ್ತು ರೇಟು ಅಷ್ಟೇ ಒಂದೊಂದು ಕಡೆ ವೇರಿ ಇರುತ್ತೆ. ಸೊ ಎಲ್ಲಿ ಚೀಪಾಗಿ ಚೆನ್ನಾಗಿ ಸಿಗುತ್ತೋ ಅಲ್ಲಿ ಹೋಗಿ ತೊಗೊತೀನಿ ನಾನು. ಸೊ ಕೆಲವೊಂದು ತರಕಾರಿ ಇತ್ತು, ಕೆಲವು ಖಾಲಿಯಾಗಿತ್ತು, ಅದನ್ನು ತೊಗೊಂಡೆ. ತೊಗೊಂಡು ಮನೆಗೆ ಹೋಗಿ ನಮ್ಮತ್ತೆ ಇಡ್ಲಿಗೆ ನೆನೆ ಹಾಕಿದ್ರು. ಸೊ ಅದನ್ನು ಇವಾಗ ರುಬ್ತಾ ಇದ್ದೀನಿ. ನಾವು ಅಕ್ಕಿ ಇಡ್ಲಿನ ಮಾಡಲ್ಲ, ವಿಜಯ್ ಇಡ್ಲಿ ರವೆ ಸಿಗುತ್ತಲ್ಲ, ಸೊ ಅದರಲ್ಲಿ ನಾವು ಇಡ್ಲಿನ ಮಾಡೋದು. ಸೊ ಉದ್ದಿನಬೇಳೆನೂ ಮತ್ತು ಅವಲಕ್ಕಿ ಎಲ್ಲನೂ ನೆನೆ ಹಾಕಿದ್ರು. ಸೊ ಎಲ್ಲ ರುಬ್ತಾ ಇದ್ದೆ, ಬಟ್ ಚಳಿ ಇದ್ರಿಂದ ಅದು ಜಾಸ್ತಿ ಉಬ್ಬಿತ್ತಿಲ್ಲ ಇಡ್ಲಿ. ಸೊ ನಾನಂತೂ ಫುಲ್ ರುಬ್ಬಿ ಇಟ್ಟಿದ್ದೆ. ಸೊ ಮಕ್ಕಳದು ರಾಗಿ ಸರಿನೂ ಸತ ಖಾಲಿಯಾಗಿತ್ತು. ಸೊ ಇಡ್ಲಿ ಹಿಟ್ಟು ರುಬ್ಬಿ ಮಿಷಿನ್ಗೆ ಹೋಗಿದ್ದೆ ಹಾಕ್ಸೋಣ ಅಂತ ಅಂದ್ಬಿಟ್ಟು. ಸೊ ಇಷ್ಟು ಕೆಲಸ ಪೆಂಡಿಂಗ್ ಇತ್ತು.
ಸೊ ಮಿಷಿನ್ಗೆ ಹೋಗಿ ಮಕ್ಕಳದು ರಾಗಿ ಸರಿ ಪೌಡರ್ನ ಹಾಕಿಸ್ಕೊಂಡು ಬಂದೆ. ಸೊ ಇನ್ನು ಅದನ್ನು ಸ್ವಲ್ಪ ಆರಕ್ಬಿಟ್ಟು ಜರಡಿ ಎಲ್ಲ ಮಾಡಿ ಮತ್ತೆ ಬಾಕ್ಸಿಗೆ ಹಾಕಬೇಕು. ಅದು ಏನಿಲ್ಲ ಅಂದರೂ ಒಂದು ಮಂತ್ ಬರುತ್ತೆ ಅವ್ರಿಗೆ. ಸೊ ಫ್ರಿಜ್ಜಲ್ಲಿ ಇಟ್ಬಿಟ್ರೆ ಏನೂ ಆಗಲ್ಲ. ಸೊ ಬೇಕಾದಾಗ ತೊಗೊಂಡು ಅವ್ರಿಗೆ ಮಾಡಿ ತಿನ್ನಿಸ್ತೀನಿ. ಸೊ ಇವಾಗ ಟೈಮ್ ಬಂದುಬಿಟ್ಟು ನೈನ್ ಓ ಕ್ಲಾಕು. ಊಟ ಕೂಡ ಮಾಡಿಸ್ಬೇಕು. ಸೊ ಈಗ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನಿಮಗೆ ಈ ವಿಡಿಯೋ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಖಂಡಿತ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ.
ಸಕ್ಕತ್ತಾಗಿ.
ಹಾಂ ಹಾಂ ಮಮ್ಮಿ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ.
Hi friends. ಸಕ್ಕತ್ತಾಗಿ.
ಹಾಂ.
ಇವತ್ತು ನಾವು ಊಟ ತಿಂತಾ ಇದ್ದೀವಿ.
ಹಾಂ.
ಫೋಟೋ ತೆಗ್ ನಾನು ಫೋಟೋ ತೆಗಿತೀನಿ.
ಸಾಕು.